ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರ ಸ್ಥಾನಕ್ಕೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರು ಹಾಂಗಳೇರೆ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಸದಸ್ಯರ ಸ್ಥಾನಕ್ಕೆ ಚುನಾವಣೆಗೆ ಬಾಗೇವಾಡಿ ಚೆನ್ನಬಸಪ್ಪ ಬಿ ಸ್ಪರ್ಧಿಸಿದ್ದು, ಮತದಾನವು ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ. ದಯವಿಟ್ಟು ನನ್ನ ಎಲ್ಲ ವಕೀಲ ಮಿತ್ರರಿಂದ ಕಳಕಳಿಯ ಪ್ರಾರ್ಥನೆ, ನನ್ನ ವಕೀಲ ಪರಿಷತ್ತಿನ ಚುನಾವಣೆಯಲ್ಲಿ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಹಾಗೂ ನನ್ನ ಅಭ್ಯರ್ಥಿ ಕ್ರಮ ಸಂಖ್ಯೆ ಒಂದು.
ನಾನು ಚನ್ನಬಸಪ್ಪ ಬಸವಣ್ಣಪ್ಪ ಬಾಗೇವಾಡಿ. ನನ್ನ ಜನ್ಮಸ್ಥಳವಾದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜನ್ಮಸ್ಥಳ, ನಮ್ಮ ಮುತ್ತಾಜಿ ರಾಣಿ ಕಿತ್ತೂರು ಚೆನ್ನಮ್ಮ ಮನೆತನದವನು. ಇವತ್ತು ನಾನು ಕರ್ನಾಟಕ ರಾಜ್ಯದ ವಕೀಲರ ಪರಿಷತ್ತಿಗಾಗಿ ನಾಮಿನೇಷನ್ ನಿನ್ನೆ ಮಾಡಿದ್ದು. ಇವತ್ತು ಭಾಳ ಒಳ್ಳೆಯ ಸಂದರ್ಭ ಮತ್ತು ಜನ ನನಗೆ ಭಾಳ ಅತ್ಯಂತ ಆತುರದಿಂದ ಮತ್ತು ನೀವೇ ನಿಂದಿರ್ಬೇಕಂತ ಹೇಳಿ ನನ್ನ ಗೆಲ್ಲಿಸಲಿಕ್ಕೆ ಭಾಳ ಸಪೋರ್ಟಾಗಿ ಭಾಳ ಜ- ಎಲ್ಲ ಮೂಲೆಯಿಂದ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ನಾನು ವಕೀಲರಿಗಾಗಿ ಸೇವೆ ಮಾಡಿದ್ದು ಅವ್ರಿಗೆಲ್ಲ ಕಲ್ಪನೆ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಈಗಿನ ಸರ್ಕಾರದ ಕಾನೂನು ಮಂತ್ರಿಗಳಾದ ಎಸ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಪ್ರತಿ ಜಿಲ್ಲೆಗೆ ನಾನು ವಕೀಲರ ರಾ ಭವನವನ್ನು, ಅಂದರೆ ವಕೀಲ್ ಚೇಂಬರ್ಗಳನ್ನು ಕಟ್ಟಿಸಿಕೊಟ್ಟಿದ್ದೇನೆ. ಅದೊಂದಲ್ಲದೆ ಇಡೀ ರಾಜ್ಯದಲ್ಲಿ ಎಲ್ಲ ಗಿಡ ಮರಗಳನ್ನು ಬೆಳೆಸುವಂಥ ಕಾರ್ಯಕ್ರಮ ಮಾಡಿದ್ದೇನೆ. ನಾನು ಬಸವಾದಿ ಶರಣರ ಪ್ರಕಾರ ನನ್ನ ಮನೆಯ ಹೆಸರು ಬಸವಣ್ಣ ಜನ್ಮಸ್ಥಳವಾದಂಥ ಬಾಗೇವಾಡಿ ನನ್ನ ಸರ್ನೇಮ್, ಅಂದರೆ ಮನೆಯ ಹೆಸರು. ಅಂದರೆ ನನ್ನ ತಂದೆ ಹೆಸರು ಬಸವಣ್ಣಪ್ಪ, ನನ್ನ ಹೆಸರು ಚನ್ನಬಸಪ್ಪ. ಬಸವಾದಿ ಶರಣರ ಪ್ರಕಾರ ನಾನು ಈ ಬೆಳ್ಕೊಂಡು ಬಂದಿದ್ದೇನೆ. ಇವ ನಮ್ಮವ, ಇವ ನಮ್ಮವ, ಇವ- ಬೇರೆ ಯಾರಿಗೂ ಹೇಳೋದಿಲ್ಲ. ಇವನ ಯಾರ, ಇವನ ಯಾರ ಅನ್ನಲ್ಲ. ಇವ ನಮ್ಮವ, ಇವ ನಮ್ಮ ಅನ್ನೋದು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ನಾನು ಎಲ್ಲರನ್ನು ಆತ್ಮೀಯವಾಗಿ ಬೆಳೆಸ್ಕೊಂಡು ಬಂದಿದ್ದೇನೆ. ಅದರಂತೆ ಜನಸೇವೆ ಮಾಡ್ತಾ ಬಂದಿದ್ದೇನೆ. ಈ ದಿನ ನನಗೆ ಬಹಳ ಬೆಂಬಲ ಸಿಗ್ತಾ ಇದೆ. ನಾನು ಎಲ್ಲರಿಗೂ ಅದು ಇದು ಕೊಡದೆ ಬರೀ ನಾನು ನಿಮಗೆ ಒಂದು ಗುಲಾಬಿ ಹೂ ಕೊಟ್ಟು ನನಗೆ ಅತ್ಯಂತ ಆತ್ಮೀಯವಾಗಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ಎಲ್ಲರೂ ಏನ್ರಿ ಬಾ, ಏನು ಗುಲಾಬಿ ಹೂ ಕೊಡ್ತಾ ಇದ್ದಾರೆ ಸರ್, ನಿಮಗೆ ಗೌರವ ಕೊಟ್ಟು ನಾನು ಕೊ- ಮತ ಕೇಳ್ತಾ ಇದ್ದೀನಿ. ನನಗೆ ಪ್ರಾಮಾಣಿಕವಾಗಿ ಕೊಡುವಂಥ ಮತವನ್ನು ಕೊಡಿ. ನನಗೆ ನಾನು ಬ ಬೆಳಗಾವದಲ್ಲಿ ಇದ್ದಾಗ ನಾನು ವಕೀಲ ಸಂಘದ ಆ, ನನ್ನ ಅಲ್ಲಿ ಅಧ್ಯಕ್ಷತೆ ಒಳಗೆ ನಾನು ಬೆಳಗಾವಿ ಬಾರಿಗೆ ಅಡ್ವೊಕೇಟ್ ಚೇಂಬರ್ಸ್ ಕಟ್ಟಿಸ್ಕೊಟ್ಟಿದ್ದೇನೆ. ಅದರಂತೆ ಇನ್ನೂ ಪ್ರತಿ ಜಿಲ್ಲೆಗೂ ಕಟ್ಟಿಸ್ಕೊಟ್ಟಿದ್ದೀನಿ. ಈಗ ನನ್ನ ಕನಸು ಬರೋ ದಿನ ಪ್ರತಿ ತಾಲೂಕಿನಲ್ಲಿ ನಾನು ಅಡ್ವೊಕೇಟ್ ಚೇಂಬರ್ ಕಟ್ಟಬೇಕು, ಆ ವಕೀಲರಿಗಾಗಿ ಒಳ್ಳೆ ಸೇವೆ ಮಾಡಬೇಕು ಅನ್ನುವಂಥ ಒಂದು ಒಳ್ಳೆಯ ಭಾವನವನ್ನು ಇಟ್ಕೊಂಡಿದ್ದೀನಿ. ಆದ ಕಾರಣ ನಾನು ಇನ್ನೂ ಹೆಚ್ಚಿನಾಗಿ ಸೇವೆ ಮಾಡುವಂಥ ಕಲ್ಪನೆ ಇಟ್ಟಿದ್ದೀನಿ. ವಕೀಲರ ಹಿತಕ್ಕಾಗಿ, ವಕೀಲರ ಗೌರವಕ್ಕಾಗಿ ಅನೇ ಮತ್ತು ವಕೀಲರ ಪ್ರೊಟೆಕ್ಷನ್ಗಾಗಿ ಹೋರಾಡಿದ್ದೀನಿ. ಅದನ್ನು ಅಮಲದಲ್ಲಿ ತಂದಿದ್ದೀನಿ. ನನ್ನಂಥವ್ರಿಗೆ ನೀವು ಓಟು ಕೊಟ್ಟು ಆರಿಸಿದ್ದಾದರೆ ಅತಿ ನನಗೆ ನಿಮ್ಮ ಋಣವನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನನಗೆ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಿ, ನನ್ನನ್ನು ಗೆಲ್ಲಿಸಿ. ಅಷ್ಟೇ ಅಲ್ಲದೆ ನನ್ನ ವಿಚಾರವನ್ನು ಇನ್ನೊಬ್ಬರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ವಾಟ್ಸಪ್ ಮೂಲಕ ಮಾಡಿ ಮಾಡಿ ಯಾಕಂದರೆ ವಕೀಲರು ತೀರಿ ಹೋದ್ಮೇಲೆ ಅವರ ಹೆಂಡರು ಬಂದು ಇಲ್ಲಿ ಆಫೀಸ್ ಮುಂದೆ ನಿಂದಿರ್ತಾರೆ, ನಮ್ಗೆ ದುಡ್ಡು ಕೊಡಿ ನನ್ನ ಗಂಡ ಸತ್ತಾನಂತ. ಆದರೆ ನನ್ನ ಒಂದು ವಿಷನ್ ಇದೆ, ಯಾರು ಅಂಥದ್ದು ಆ ಬಾರ್ ಅಸೋಸಿಯೇಷನ್ ಇಂಥವ್ರು ತೀರಿ ಹೋಗಿದಾರಂದ್ರೆ ಅವ್ರ ಮನೆ ಬಾಗಿಲಿಗೆ ಹೋಗಿ ರೊಕ್ಕ ಮುಟ್ಟಿಸುವಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ನಾನು ಬಂದಮೇಲೆ ವಕೀಲರಿಗೆ ಏನೋ ಅನ್ಯಾಯ ಆದರೆ ಅವ್ರ ಪರವಾಗಿ ನಾನು ನಿಂದಿರ್ತೀನಿ, ಅವ್ರ ಸೇವೆ ಮಾಡ್ಲಿಕ್ಕೆ ನಿಂದಿರ್ತೀನಿ. ವಕೀಲ ಸೇವೆಯೇ ನನ್ನ ಸೇವೆ. ನಾನು ಹೇಗೆ ಸರ್ಕಾರ ಸೇವೆ ಹೇಳ್ತಾರಲ್ಲ, ಕರ್ನಾ ಕಾಯಕವೇ ಕೈಲಾಸ, ಹಾಗೆ ನನ್ನ ಜೀವನ ಒಂದು ವಕೀಲರಿಗಾಗಿ ಕಾಯಕವೇ ಕೈಲಾಸ ಮಾಡುವಂಥ ಕನಸನ್ನು ಹೊತ್ತಿದ್ದೇನೆ. ಆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕನ್ನುವಂಥ ಕನಸನ್ನು ಹೊಂದಿದ್ದೀನಿ. ಆ ಕಾರಣ ದಯವಿಟ್ಟು ಈ ಬರುವ ದಿನಗಳಲ್ಲಿ ಹೆಚ್ಚಿನ ಮತದಲ್ಲಿ ಹಾಕಿ ನನ್ನನ್ನು ಮತದಿಂದ ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಡಬೇಕು.
ಮೊದಲು ಪ್ರಾಶಸ್ತ್ಯ
ಪ್ರತಿ ಮೂಲೆ ಮೂಲೆಯಿಂದ ನನಗೆ ಜನ ಒಕ್ಕರದಿಂದ ಉಡಿಸುತ್ತಿದ್ದಾರೆ. ಏ ಬಸವಣ್ಣ, ಬಾಗೇವಾಡಿ ಹುಟ್ಟಿದಂತ ಬಸವಣ್ಣ ಹುಟ್ಟಿದ ಬಂದಿದ್ಯಪ್ಪ, ಅಷ್ಟು ದೂರದಿಂದ ಬಂದಿದ್ಯಾ, ನಿನಗೆ ಓಟ್ ಹಾಕ್ತೀವಿ. ಮತ್ತು ಭಾಳ ಜನ ಉತ್ತರ ಕರ್ನಾಟಕದವರು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಏ ಅಣ್ಣ,
ನಿಮ್ಮದು ಕ್ರಮ ಸಂಖ್ಯೆ ಹೇಳ್ಬಿಡಿ.
ನನಗೆ ನಿನ್ನೆ ಪ ಎಲೆಕ್ಷನ್ ಫಾರ್ಮ್ ತುಂಬಿದ್ದೇನೆ, ಹದಿನೆಂಟನೇ ತಾರೀಕಿಗೆ ಕ್ರಮ ಸಂಖ್ಯೆ ಬರ್ತದೆ. ದಯವಿಟ್ಟು ಅವಾಗ ಇನ್ನೊಮ್ಮೆ ಇದೇ ನಮ್ಮ ಚಲನದಿಂದ ನಾನು ಇನ್ನೊಮ್ಮೆ ಬೈಟ್ ಕೊಡ್ತೀನಿ. ಆ ನನಗೆ ಕೊಟ್ಟಂಥ ಪ್ರೆಸ್ದವರಾಗಲಿ, ಆಮೇಲೆ ಬಿ ಎನ್ ಆರ್ ಇವರು ಮಾಡಿದ್ದು ಆಗಲಿ, ಡಿ ಜೆ ಆರ್ ಆಗಲಿ, ಮೀಡಿಯಾದವರಾಗಲಿ, ನನ್ನಂಥವ್ರಿಗೆ ಸಹಕಾರ ಕೊಡಬೇಕು. ನಂದು ಏನಿದೆ ಅಂತ ಅಂತಂದರೆ ಹಣ ಕೊಡಲ್ಲ, ಸರೆ ಕೊಡಲ್ಲ, ಕೋಳಿ ಕೊಡಲ್ಲ, ಯಾವುದೋ ಆಸೆ ತೋರಿಸದೆ ನಾನು ನಿಮ್ಮ ಸೇವೆಗಾಗಿ ನಿಂತು ಒಂದು ಗುಲಾಬಿ ಹೂ ಕೊಟ್ಟು ನಿಮ್ಮನ್ನು welcome ಮಾಡಿದ್ದೀನಿ. ದಯವಿಟ್ಟು ಗುಲಾಬಿ ಹೂ ಸ್ವೀಕಾರ ಮಾಡಿ ನನಗೆ ಹೆಚ್ಚಿನ ಮತದಲ್ಲಿ ಪ್ರಥಮ ಪ್ರಾಶಸ್ತ್ಯ ಒನ್ ನಂಬರು ಒಂದು ಅನ್ನು ನನ್ನ ಹೆಸರಿನ ಮುಂದೆ ಒಂದು ಅಂತ ಬರಿವೆ ಮಾಡಿ ನನ್ನ ಜಯಶೀಲನ್ನು ಮಾಡಬೇಕಾಗಿ ನಾನು ವಿನಂತಿಸಿದ್ದೇನೆ. ನಮ್ಮ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಸಾಹಿತ್ಯ ಜಿಲ್ಲಾ ಅಧ್ಯಕ್ಷರಾದಂಥ ಅವರ ಗೌರವ ಡಾಕ್ಟರ್ ಲಿಂಗರಾಜ್ ಅಂಗಡಿ ಬಂದಿದ್ದಾರೆ.
ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿ.
ಅವರಿಗೂ ನಾನು ಸ್ವಾಗತ ಮಾಡ್ತಾ ಇಡೀ ರಾಜ್ಯದ ಇಡೀ ಎಲ್ಲ ಸಂಘ ಸಂಸ್ಥೆಗಳು ನನ್ನ ಒಕ್ಕೂಟದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ, ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದೇ ನನಗೆ ಆನಂದ. ಈ ಆನಂದ ಇನ್ನೂ ಹೆಚ್ಚು ಉಮ್ಮಿ ನನ್ನ ಆಶೀರ್ವಾದ ಮಾಡಿ ಮತ್ತು ಹೆಚ್ಚು ನಾನು ನಿಮ್ಮ ಸೇವೆ ಮಾಡಲಿಕ್ಕೆ ಇನ್ನೂ ಶಕ್ತಿ ಕೊಟ್ಟು ಬಂದಂಗಾಗಿ ದಯವಿಟ್ಟು ನೀವೆಲ್ಲರೂ ನನಗೆ ಹೆಚ್ಚಿನ ಮತದಲ್ಲಿ ಆರಿಸಿಕೊಡ್ಬೇಕಾಗಿ ಕಳಕಳಿ ವಿನಂತಿ.
ಲಿಂಗರಾಜ್ ಅಂಗಡಿ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಧಾರವಾಡ. ನಾನು ಸದ್ಯಕ್ಕೆ ಹುಬ್ಬಳ್ಳಿ ಬಾರ ಇದು ಕೌನ್ಸಿಲಲ್ಲಿ ಒಂದು ಸಣ್ಣ ತೆಗೆದುಕೊಂಡು ಅಲ್ಲಿ ನಾನು ವಕೀಲ ವೃತ್ತಿ ಮಾಡ್ತಾ ಇದ್ದೇನೆ. ನಮ್ಮ ಹಿರಿಯರಾದಂಥ ಬಾಗೇವಾಡಿಯವರು ಬಹಳಷ್ಟು ಏನು ಒಳ್ಳೆಯ ಕೆಲಸ ಮಾಡಿದರು. ನಾನು ಆಕಸ್ಮಿಕವಾಗಿ ಯಾವುದೋ ನನ್ನ ಕೆಲಸಕ್ಕೆ ಬಂದಿದ್ದೆ ಅಲ್ಲಿ ಟವರ್ಗೆ. ಈಗ ನೋಡಿದ ತಕ್ಷಣ ನನ್ನ ಕರೆದರು. ಹೀಗಾಗಿ ಅವರ ಒಂದು ಆಯ್ಕೆ ಆಗಬೇಕು, ಅವ್ರು ಶುಭ ಕೋರ್ತಾ ಇದ್ದೇನೆ, ಅವ್ರ ಜೊತೆಗೆ ಇರ್ತೇನೆ ಅಂತ ಹೇಳ್ತಾ ನನಗೆ ಅವ್ರ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
ಜಯ ಕಿತ್ತೂರ್ ಅಂತ ಹಾವೇರಿಯವರು, retired joint director of prosecutions ಆದ ನಂತರ ಈಗ ನಾನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ, ಜಾಯಿಂಟ್ ಡೈರೆಕ್ಟರಾಗಿ ನಾನು ಹದ್ ಎರಡು ಸಾವಿರದ ಹದಿಮೂರರಲ್ಲಿ ನಿವೃತ್ತಿ ಆದ ನಂತರ ಉಚ್ಚ ನ್ಯಾಯಾಲಯದಲ್ಲಿ ನಾನು ನನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ.
ಈ ಕಡೆ ಬನ್ನಿ ಅಮ್ಮ, ಹಿಂದ್ಗಡೆ.
ಸೊ ಈಗ ಶ್ರೀ ಬ ಬಾಗೇವಾಡಿಯವರು ಈಗಲೇ ಭೇಟಿಯಾದರು. ಅವ್ರು ಬೆಳಗಾವಿದವರು ಅಂದರೆ ನನಗೆ ತುಂಬ ಸಂತೋಷ ಆಯಿತು. ಅವರ ಸ್ಫೂರ್ತಿ, ಅವರ ಸ್ಪಿರಿಟ್ ನೋಡಿ ನನಗೂ ಎರಡು ಮಾತು ಮಾಡಬೇಕು. ದಯವಿಟ್ಟು ಎಲ್ಲ ಸದಸ್ಯರು ಅವರ ಸ್ಫೂರ್ತಿಗೆ ತಮ್ಮ ಪ್ರಥಮ ಪ್ರತಿಷ್ಠಿತ ಒಂದು ಓಟನ್ನು ಕೊಟ್ಟು ಅವರಿಗೆ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಇದರಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಮಗೆ ವಿನಂತಿಸುತ್ತೇನೆ. ಚಾಟಿ ಎಂ ಎಂ.
ನನ್ನ ಬಗ್ಗೆ ನನ್ನ ಬಗ್ಗೆ
ಈಗಾಗಲೇ ರಾಜ್ಯ ವಕೀಲರ ಪರಿಷತ್ತಿನ ಪರವಾಗಿ ಮೂವತ್ತು ನಾಮಪತ್ರಗಳು ಸಲ್ಲಿಕೆಯಾಗಿದೆ.
ಅಧ್ಯಕ್ಷ ಪದವಿ
ಅದರಲ್ಲಿ ವಿಶೇಷವಾಗಿ ಪ್ರತ ಪ್ರಪ್ರಥಮದಲ್ಲಿ ಚನ್ನಬಸಪ್ಪ ಬಾಗೇವಾಡಿಯವರು ತಮ್ಮ ಒಂದು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ.
ಪ್ರಥಮ ಫಸ್ಟ್.
ಅವರಿಗೆ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಆ, ಬೆಂಬಲಿಸಬೇಕಂತ ಹೇಳಿ ನಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ರವೀಂದ್ರ ತೋಟಿಗೇರ್, ಸಾಹಿತಿ, ವಕೀಲರು ಹಾಗೂ ಗಡಿ ತಜ್ಞ.
ಓಕೆ ಬಿಡಿ ಸರ್.